November ಕನ್ನಡ ಮಾಸದಲ್ಲಿ ಕರುನಾಡು ಹಿರಿಮೆ ಗರಿಮೆ ನೆನ್ನೆ ವಿಜಯವಾಣಿ ದಿನಪತ್ರಿಕೆಯಲ್ಲಿ ವಿವಿಧ ರೀತಿಯ ಜಾನಪದ ಕಲೆಗಳನ್ನು ಗುರುತಿಸಿದ್ದಾರೆ. ಹಾಗೆಯೇ ಜನಪದದ ಒಂದು ಹಾಡು ಹೇಳುವಂತೆ, ಮಕ್ಕಳಾಟವು ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನೆರೆಗಡ್ಡ. ನೋಡಿ ಈ ಹುಲಿಯಾಟವನ್ನು, ವಾ ಸೂಪರ್ ಹುಲಿಯಾಟ. ಇಂದಿನ ವಿಜಯವಾಣಿ ಪತ್ರಿಕೆಯಲ್ಲಿ ಕರುನಾಡು ಹಿರಿಮೆ ಗರಿಮೆ ಸೆಕ್ಷನ್ನಲ್ಲಿ ಬಂದ ಲೇಖನ ತರೇಹವಾರಿ ತರಕಾರಿ, ತರೇಹವಾರಿ ತರಕಾರಿ. ಅದರಲ್ಲಿ ಬಂದಿದೆ ನೀರುಳ್ಳಿ, ಉಳ್ಳಾಗಡ್ಡಿ, ಈರುಳ್ಳಿ. English name onion, botanical name Allium cepa, family cepa ಅಂತಂದರೆ ಆನಿಯನ್, ಫ್ಯಾಮಿಲಿ ಲಿಲಿಯೇಸಿ ಇರಬೇಕು. Yes, correct. S, ನೋಡಿರಿ, ರೆಫರ್ ಮಾಡಿ, you can find it. According to me it is the Liliaceae family, belongs to Liliaceae genus and the family. Okay, ಜಗತ್ತಿನಾದ್ಯಂತ ಖ್ಯಾತಿ ಗಳಿಸಿರುವ ಬೆಂಗಳೂರು ಗುಲಾಬಿ ಈರುಳ್ಳಿಗೆ ರೋಸ್ ಆನಿಯನ್ 2015ರಲ್ಲಿ GI tag ದೊರಕಿದೆ. ಅಷ್ಟೇ ಅಲ್ಲ, ಬೆಂಗಳೂರು ಗುಲಾಬಿ ಈರುಳ್ಳಿ ಮೇಲಿನ ರಫ್ತು ಸುಂಕಕ್ಕೆ ಕೇಂದ್ರ ಸರ್ಕಾರ 2023ರಲ್ಲೇ ಷರತ್ತುಬದ್ಧ ವಿನಾಯಿತಿ ನೀಡಿದೆ. ಇದರಿಂದಾಗಿ ಈರುಳ್ಳಿ ಬೆಳೆಗಾರರು ಹಾಗೂ ವ್ಯಾಪಾರಿಗಳು ರಫ್ತು ಸುಂಕವಿಲ್ಲದೆ ಬೆಂಗಳೂರು ಈರುಳ್ಳಿಯನ್ನು ವಿದೇಶಕ್ಕೆ ರಫ್ತು ಮಾಡಬಹುದಾಗಿದೆ. ಬೆಂಗಳೂರು ಗ್ರಾಮಾಂತರ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ 16 ತಾಲೂಕುಗಳಲ್ಲಿ ಬೆಳೆಯುವ ಈ ಗುಲಾಬಿ ಈರುಳ್ಳಿಗೆ ವಿದೇಶದಲ್ಲಿ ಭಾರೀ ಬೇಡಿಕೆ ಇದೆ. ಸುಮಾರು 5,000 ಎಕರೆಯಲ್ಲಿ ರಫ್ತು ಮಾರುಕಟ್ಟೆಗೆ ಪ್ರತ್ಯೇಕವಾಗಿ ಬೆಳೆಯಲಾಗುತ್ತಿದೆ. Malaysia, Thailand, Singapore, Bangladesh, Sri Lanka ಮತ್ತು ತೈವಾನ್ಗೆ ಈ ಈರುಳ್ಳಿ ರಫ್ತಾಗುತ್ತದೆ. ಉಪ್ಪಿನಕಾಯಿ, ಮಸಾಲೆ ತಯಾರಿಕೆಯಲ್ಲಿ ಇದನ್ನು ವಿಶಿಷ್ಟವಾಗಿ ಬಳಸಲಾಗುತ್ತದೆ. ವಾರ್ಷಿಕ ಉತ್ಪಾದನೆ 65,000 ಟನ್ಗಳಿಗಿಂತ ಹೆಚ್ಚಿದೆ. ಈ ಪೈಕಿ ಶೇಕಡ 50ಕ್ಕಿಂತಲೂ ಹೆಚ್ಚು ಅಂದರೆ 30,000 ಟನ್ಗೂ ಅಧಿಕ ಈರುಳ್ಳಿ ವಿದೇಶಕ್ಕೆ ರಫ್ತಾಗುತ್ತಿದೆ. ಇನ್ನು ಇನ್ನೊಂದು ವೆರೈಟಿ, ಕರ್ನಾಟಕದಲ್ಲಿ ಇನ್ನೊಂದು ವೆರೈಟಿ ಕುಮಟಾ ಸಿಹಿ ಈರುಳ್ಳಿ. ಈರುಳ್ಳಿ ಅಥವಾ ನೀರುಳ್ಳಿ ಹೆಚ್ಚುವಾಗ ಕಣ್ಣೀರು ಬರುವುದು ಸರ್ವೇ ಸಾಮಾನ್ಯ. ಆದರೆ ಕುಮಟಾದ ಈ ಈರುಳ್ಳಿ ಕತ್ತರಿಸುವಾಗ ಕಣ್ಣೀರು ಬರುವುದಿಲ್ಲ. ಅಷ್ಟೇ ಅಲ್ಲ, ಇತರೆಡೆಯಲ್ಲಿನ ಈರುಳ್ಳಿ ಖಾರವಾದರೆ ಕುಮಟಾದ ಈರುಳ್ಳಿ ರುಚಿಯಲ್ಲಿ ಸಿಹಿ. ಕುಮಟಾ ತಾಲೂಕಿನ ವನ್ನಳ್ಳಿ, ಅಳ್ವೆಕೋಡಿ, ಹಂದಿಗೋಣ ಪ್ರದೇಶಗಳಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಯಲಾಗುತ್ತಿದೆ. ಹೋಟೆಲ್ಗಳಲ್ಲಿ ಸಲಾಡ್ ತಯಾರಿಕೆಗೆ ಇದನ್ನು ಬಳಸಲಾಗುತ್ತದೆ. ಈ ಸಿಹಿ ಈರುಳ್ಳಿ ಮಹಾರಾಷ್ಟ್ರ, ಕೇರಳ, ಗೋವಾಕ್ಕೆ ರಫ್ತಾಗುತ್ತಿದೆ. ಈರುಳ್ಳಿಯ ಒಣಗಿದ ಎಲೆಯನ್ನೆಲ್ಲ ಸೇರಿಸಿ ಜಡೆಯಂತೆ ಹೆಣೆದು ತಯಾರಿಸುವ ಕಲಾತ್ಮಕ ಗುಚ್ಛ ನೋಡುವುದೇ ಒಂದು ಸೊಗಸು. ಮುಂಗಾರು ಭತ್ತದ ಕೊಯ್ಲು ಮುಗಿಯುತ್ತಿದ್ದಂತೆ ಈ ಪ್ರದೇಶದ ರೈತರು ಈ ಈರುಳ್ಳಿಯನ್ನು ಬೆಳೆಯುತ್ತಾರೆ. ಫೆಬ್ರವರಿಯಿಂದ ಮೇವರೆಗೆ ಮಾರುಕಟ್ಟೆಯಲ್ಲಿ ಸಿಗುತ್ತದೆ ಇದು.
ಕುಮಟಾ ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯ ವ್ಯಾಪಾರಸ್ಥರಿಗೆ ಇದು ಆರ್ಥಿಕ ಪುನಶ್ಚೇತನವನ್ನು ನೀಡಿದೆ. ಇದು ಉಡುಪಿಯ ಗುಳ್ಳ. ಸಾಮಾನ್ಯ ಶಬ್ದಗಳಲ್ಲಿ, ಸಾಮಾನ್ಯ ಭಾಷೆಯಲ್ಲಿ ಇದನ್ನು ಹೇಳುವುದಾದರೆ ಉಡುಪಿಯ ಗುಳ್ಳ ಎಂದು. ಉಡುಪಿಯ ಮಟ್ಟು ಗುಳ್ಳ ಬದನೆಕಾಯಿ ಸರಿಯಾದ ಕನ್ನಡದ ಶಬ್ದ. ಮಟ್ಟುಗುಳ್ಳ ಬದನೆಕಾಯಿ ತನ್ನ ವಿಶಿಷ್ಟವಾದ ರುಚಿಗೆ ಹೆಸರಾಗಿದೆ. ಗುಳ್ಳ ಎಂದರೆ ತುಳು ಭಾಷೆಯಲ್ಲಿ ಚಿಕ್ಕದು ಎಂದು ಅರ್ಥವಲ್ಲವೇ? ಉಡುಪಿಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವ ಮಟ್ಟು ಎಂಬ ಗ್ರಾಮದಲ್ಲಿ ಇದನ್ನು ಬೆಳೆಯುವುದರಿಂದ ಇದಕ್ಕೆ ಮಟ್ಟುಗುಳ್ಳ ಎಂದು ಹೆಸರು ಬಂದಿದೆ ಅಲ್ಲವೇ? ಪ್ರಸ್ತುತ ಮಟ್ಟು, ಕೈಪುಂಜಾಲು, ಕಟಪಾಡಿ, ಕೋಟೆ ಪಾಂಗಳ, ಅಲ್ಲಿಂಜ, ಅಂಬಾಡಿ ಮತ್ತು ಉಳಿಯರಗೋಳಿ ಪ್ರದೇಶದಲ್ಲಿ ಬೆಳೆಯಲಾಗುತ್ತಿದೆ ಅಂತಲ್ಲ ಇದನ್ನು. 2011ರಲ್ಲಿ GI tag ಪಡೆದುಕೊಂಡಿರುವ ಉಡುಪಿಯ ಮಟ್ಟಗುಳ್ಳ ಬದನೆಗೆ ಭಾರಿ ಬೇಡಿಕೆ ಉಂಟು. ದುಂಡಗಿನ ಆಕಾರ, ತಿಳಿ ಹಸಿರು ಬಣ್ಣ ಮತ್ತು ಹೊರ ಮೈಮೇಲೆ ಮಸುಕಾದ ಪಟ್ಟಿಗಳಿರುವ ಈ ಗುಳ್ಳದಲ್ಲಿ ಬೀಜಗಳು ತುಂಬ ಕಡಿಮೆಯಲ್ಲವೇ? ತಿರುಳು ಕೂಡ ತುಂಬ ಹೆಚ್ಚು. 15ನೇ ಶತಮಾನದಲ್ಲಿ ಸಂತ ವಾದಿರಾಜರು ಮುಟ್ಟುವಿನ ರೈತರಿಗೆ ಮಟ್ಟಗುಳ್ಳದ ಬೀಜಗಳನ್ನು ನೀಡಿದರಂತಲ್ಲವೇ? ಹಾಗಾಗಿ ಇದನ್ನು ವಾದಿರಾಜ ಗುಳ್ಳ ಎಂದು ಕರೆಯುತ್ತಲೇ ಅಲ್ಲವೇ? ಉಡುಪಿಯಲ್ಲಿ ಮೊದಲ ಬೆಳೆಯನ್ನು ಶ್ರೀಕೃಷ್ಣನಿಗೆ ಅರ್ಪಿಸುವ ಸಂಪ್ರದಾಯ ಇಂದಿಗೂ ಜಾರಿಯಲ್ಲಿ ಉಂಟು. ಉಡುಪಿ ಕೃಷ್ಣ ಮಠದಲ್ಲಿ ಮಟ್ಟಗುಳ್ಳದಿಂದ ಮಾಡಿದ ಸಾಂಬಾರನ್ನು ಶ್ರೇಷ್ಠ ಎಂದು ಹೇಳಿಕೊಳ್ಳುತ್ತಾರಲ್ಲವೇ? ಅದು ಸತ್ಯ ಕೂಡ ಹೌದು. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಸಾಂಬಾರ್, ಪೋಡಿ, ಗೊಜ್ಜು ಮತ್ತು ಗ್ರೇವಿ ಪದಾರ್ಥ ಮಾಡಲು ಈ ಬದನೆಯನ್ನು ಅವಶ್ಯಕವಾಗಿ ಬಳಸಲಾಗುತ್ತಿದೆ. ಗುಳ್ಳ ವಾಂಗಿಭಾತ್ ಕೂಡ ಪ್ರಸಿದ್ಧವಾಗಿದೆ. ಮಟ್ಟಗುಳ್ಳವನ್ನು ಅಕ್ಟೋಬರ್ನಿಂದ ಮೇವರೆಗೆ ಬೆಳೆಯಲಾಗುತ್ತಿರುವ ಸಮಯ. ವಾರ್ಷಿಕ ಸರಾಸರಿ 1800 ಟನ್ಗಳ ಇಳುವರಿ ಕೂಡ ಹೊಂದಕ್ಕಿದೆ. ಭಾರತೀಯ ಅಂಚೆ ಇಲಾಖೆ ಮಟ್ಟಗುಳ್ಳದ ಅಂಚೆ ಚೀಟಿ ಮತ್ತು ವಿಶೇಷ ಕವರನ್ನು ಮುದ್ರಿಸಿದೆ. ಇಂಥ ಪ್ರಸಿದ್ಧ ನೋಡಿ ಉಡುಪಿ ಗುಳ್ಳದ ಮಹಿಮೆ. ಇದು ನೋಡಿ ಗುಲಾಬಿ ಈರುಳ್ಳಿ. ಜಗತ್ತಿನಾದ್ಯಂತ ಖ್ಯಾತಿಯನ್ನು ಗಳಿಸಿರುವ ಬೆಂಗಳೂರು ಗುಲಾಬಿ ಈರುಳ್ಳಿ, rose onion. Such a nice color, rose pink.
ನೀರುಳ್ಳಿ ಮೊಳಕೆ ಬಂದಾಗ, ಸ್ಪ್ರೌಟ್ ಆದಾಗ ಈ ರೀತಿ ಕಾಣುವುದು. ಇನ್ನು ಉಡುಪಿ ಗುಳ್ಳದ ಬದನೆಕಾಯಿ ಅಂದರೆ ಉಡುಪಿ ಗುಳ್ಳ ಭರ್ತವನ್ನು ಕೂಡ ಮಾಡಿದರೆ ರುಚಿಯಾಗಿ ಇರ್ತದೆ. ಹೇಗೆ ಮಾಡೋದು ಭರ್ತವನ್ನು ಅಂದರೆ, ಮೊದಲು ಗುಳ್ಳವನ್ನು ಗ್ಯಾಸ್ ಮೇಲೆ ಇಲ್ಲ ಒಲೆಯ ಮೇಲೆ ಹಾಕಿ ಸುಟ್ಕೋಬೇಕು. ಸುಟ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಹೊರಗಡೆ ಮ್ಯಾಶ್ ಮಾಡಿಬಿಟ್ಟು ನೀರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿ ಹಸಿ ಮೆಣಸಿನ್ಕಾಯಿ ಜೊತೆ ಕಲಿಸ್ಬಿಡಬೇಕು. ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು.
ಮೊನ್ನೆಯ ವಿಜಯವಾಣಿ ದಿನಪತ್ರಿಕೆಯಲ್ಲಿ ಕರುನಾಡು ಹಿರಿಮೆ ಗರಿಮೆ ಸೆಕ್ಷನ್ನಲ್ಲಿ ಬಂದ ಕನ್ನಡದ ಲೇಖನ ಕರಾವಳಿಯ ಆರ್ಥಿಕ ಶಕ್ತಿ ಮೀನುಗಾರಿಕೆ ಅಂದರೆ fishery.
ಸೂಪರ್ ರುಚಿ.
Fishery has gained a lot of importance in recent years in Karnataka. Let us look into the statistics, what it is showing. In the year 2019 and 20, in the metric tons, 4,03,368 is the production from the fishery. It yielded for the cost volume of in crores 4032.10. In the year 2020 to 21, 3,47,064 metric ton is the production of the fishery. It yields for the cost volume of in crores 3,977. In the year 2021 to 22, 5,89,124 metric ton is the production, and it yielded for the cost of 6,705 crores. In the year 2022 to 23, metric ton production of the fishery was 7,30,104 and it yielded for the cost of 7,385. In the year 2023 to 24, the production is on and it is in the metric ton production of the 5,42,675 metric tons, and cost is yielding 1075.49 crores. Yes, ವಿದೇಶಗಳಿಗೂ ಕೂಡ ಫಿಶರಿಯಿಂದ ಅಂದರೆ ರಫ್ತು ಆಗ್ತಾ ಇದೆ ಅಂತ ಒಂದು ಪ್ಲಸ್ ಪಾಯಿಂಟು. ಮತ್ತು ಕರ್ನಾಟಕದಲ್ಲಿ ಹೆಚ್ಚಾಗಿ ಕರಾವಳಿಯಲ್ಲಿ ಫಿಶಿಂಗ್ ಮಾಡುವಾಗ ಬುಲ್ ಟ್ರಾಲಿಂಗ್, ಚೌರಿ ಫಿಶಿಂಗ್ ಮುಂತಾದ ಅವೈಜ್ಞಾನಿಕ ವಿಧಾನಗಳ ಮೂಲಕ ಮೀನುಗಾರಿಕೆ ಹೆಚ್ಚುತ್ತಿರುವುದು ಕಂಡುಬರುತ್ತಿದೆ. ಹತ್ತಿರದ ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶವನ್ನು ಹೋಲಿಸಿದಾಗ ಕರ್ನಾಟಕದಲ್ಲಿ ಅವೈಜ್ಞಾನಿಕ ಮೀನುಗಾರಿಕೆ ಹೆಚ್ಚಿದೆ ಅಂತ ತಿಳಿದು ಬರ್ತದೆ. ಕರ್ನಾಟಕ ಸಮುದ್ರ ಮೀನುಗಾರಿಕೆ ನಿಯಂತ್ರಣ ಕಾಯ್ದೆ 1986ರಲ್ಲಿ ಜಾರಿಯಾಗದೆ ಸರ್ಕಾರದ ಹಂತದಲ್ಲೇ ಬಾಕಿ ಇರುವುದು. ಇದರಿಂದ ಮೀನುಗಾರಿಕೆ ಕ್ಷೇತ್ರದಲ್ಲಿ ಕಾನೂನು ವಿರೋಧಿ ಚಟುವಟಿಕೆಗಳ ನಿಯಂತ್ರಣಕ್ಕೆ ಅಡ್ಡಿಯಾಗಿದೆ ಎನ್ನುತ್ತಾರೆ ತಜ್ಞರು. ಅಂದರೆ ತಜ್ಞರು, ಸೈಂಟಿಸ್ಟ್ ಮತ್ತು ಮಾರ್ಕೆಟಿಂಗ್ ಆ್ಯಂಡ್ ಫಿಶರ್ಮ್ಯಾನ್ ಮತ್ತು ಫಿಶರಿ ಸಂಬಂಧಪಟ್ಟವರೆಲ್ಲರೂ ಈ ನಿಟ್ಟಿನಲ್ಲಿ ವಿಚಾರವನ್ನು ಮಾಡಿ ಒಂದು ನಿರ್ಣಯಗಳನ್ನು ಕೈಗೊಂಡು ಕಾನೂನು ಚೌಕಟ್ಟಿನಲ್ಲಿ ಆ್ಯಕ್ಟ್ಗಳನ್ನು ಪಾಸ್ ಮಾಡಿದರೆ ಇನ್ನೂ ಕೂಡ ಹೈ ಡಿಮ್ಯಾಂಡ್ ಮಾರ್ಕೆಟು ಕರಾವಳಿ, ಕೋಸ್ಟಲ್ ಲೈನ್ ಆಫ್ the ಕರ್ನಾಟಕದಲ್ಲಿ ರೇಸ್ ಆಗುತ್ತೆ ಅನ್ನೋದು ಖಂಡಿತ ಎಂದು ಈ ಲೇಖನದಿಂದ ತಿಳಿದು ಬರ್ತದೆ.